viratkohli ಕ್ರಿಕೆಟ್ ಲೋಕದ ಕಿಂಗ್. ಆಡು ಮುಟ್ಟದ ಸೊಪ್ಪಿಲ್ಲ, ಕೊಹ್ಲಿ ಕ್ರಿಕೆಟ್ ಅಂಗಳದಲ್ಲಿ ಮಾಡದ ರೆಕಾರ್ಡ್ಗಳಿಲ್ಲ. kingkohli ಅಂತಾರಾಷ್ಟ್ರೀಯ ಕ್ರಿಕೆಟ್ ಲೋಕವನ್ನ ರಾಜನ ರೀತಿಯೇ ಆಳ್ತಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೇವಲ ಆನ್ ಫೀಲ್ಡ್ನಲ್ಲಿ ಮಾತ್ರ ಅಲ್ಲ, ಆಫ್ ಫೀಲ್ಡ್ನಲ್ಲೂ ಕೊಹ್ಲಿ ಲೈಫ್ ಸ್ಟೈಲ್ ಕಿಂಗ್ ರೀತಿಯೇ ಇದೆ. ಕೊಹ್ಲಿ ಧರಿಸುವ ಬಟ್ಟೆ, ಕುಡಿಯೋ ನೀರಿನ ಬೆಲೆ ಕೇಳಿದ್ರೇನೆ ನೀವೊಮ್ಮೆ ಶಾಕ್ ಆಗ್ತೀರಾ. ಇದ್ರ ಬಗ್ಗೆ ಹೇಳ್ತೀನಿ, ಆದರೆ ಅದಕ್ಕೂ ಮುನ್ನ ನೀವು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಕೊಹ್ಲಿ ನೆಟ್ವರ್ತ್ ಅಂದ್ರೆ ಒಟ್ಟು ಆಸ್ತಿ ಮೌಲ್ಯ ಬರೋಬ್ಬರಿ ಒಂದು ಸಾವಿರದ ಮೂವತ್ಮೂರು ಕೋಟಿಯಷ್ಟೇ. ಕ್ರಿಕೆಟ್ ಆದಾಯದ ಜೊತೆ ಜೊತೆಗೆ ಕೊಹ್ಲಿ ಅನೇಕ ಬ್ರ್ಯಾಂಡ್ಗಳನ್ನ ಎಂಡೋರ್ಸ್ ಮಾಡ್ತಾರೆ, ಹಾಗೆ ಬಿಸ್ನೆಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಕೊಹ್ಲಿ ಮುಂಬೈನಲ್ಲಿ ನಾಲ್ಕು ಬೆಡ್ರೂಮ್ನ ಐಷಾರಾಮಿ ಫ್ಲಾಟ್ ಹೊಂದಿದ್ದು ಇದರ ಬೆಲೆ ಬರೋಬ್ಬರಿ ಮೂವತ್ನಾಲ್ಕು ಕೋಟಿ ರೂಪಾಯಿ. ಕೊಹ್ಲಿ ಧರಿಸೋ watch ಅಂತಿಂತದ್ದಲ್ಲ, ರೋಲೆಕ್ಸ್ ಡೈಟೋನಾ ಕಂಪನಿಯ ಗೋಲ್ಡ್ watch. ಇದರ ರೇಟ್ ಕೇಳಿದ್ರೆ ನೀವು ಹುಬ್ಬೇರಿಸೋದು ಗ್ಯಾರಂಟಿ. ಬರೋಬ್ಬರಿ ಅರವತ್ತೊಂಬತ್ತು ಲಕ್ಷ ರೂಪಾಯಿ. ಇದರಲ್ಲಿ ಐವತ್ತಾರು ಕಟ್ ಡೈಮಂಡ್ಸ್ಗಳಿವೆ. ಇನ್ನು ವಿರಾಟ್ ಕಾರ್ಗಳ ಕಲೆಕ್ಷನ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಒಂದನ್ನೊಂದು ಮೀರಿಸುತ್ತವೆ. Audi, Range Rover, Audi A eight L ಎಲ್ಲವೂ ಕೂಡ ಕೋಟಿ ಕೋಟಿ ಬೆಲೆ ಬಾಳುವಂಥದ್ದೇ. ಇನ್ನು ಕೊಹ್ಲಿ ಗುರ್ಗಾಂವ್ನಲ್ಲಿ ಐಷಾರಾಮಿ ವೈಭವೋಪೇತ ಬಂಗಲೆಯನ್ನು ಹೊಂದಿದ್ದು ಇದರ ಬೆಲೆ ಬರೋಬ್ಬರಿ ಎಂಬತ್ತು ಕೋಟಿಯಷ್ಟಿದೆ. ಇವೆಲ್ಲ ಬಿಡಿ, ಕೊಹ್ಲಿ ವಾಟರ್ ಬಾಟಲ್ಗಳಿದೆಯಲ್ಲ, ಅದು ಇಲ್ಲಿದಲ್ಲ, ಫ್ರಾನ್ಸ್ನಿಂದ ತರಿಸಿದ್ದು. ಇನ್ನು ಒಂದು ಲೀಟರ್ ನೀರಿನ ಬೆಲೆ ಕೇಳಿದ್ರೆ ನಿಮ್ ತಲೆ ತಿರುಗೋದಂತೂ ಗ್ಯಾರಂಟಿ. ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ. viratkohli ಬಳಸೋ ಶೂಗಳ ಬೆಲೆ ಒಂದು ಪೇರ್ಗೆ ಎಂಟರಿಂದ ಹತ್ತು ಸಾವಿರವಿರುತ್ತೆ. ಕ್ರಿಕೆಟ್ ಜೊತೆಗೆ ಕಿಂಗ್ಗೆ ಫುಟ್ಬಾಲ್ ಕ್ರೇಜ್ ಕೂಡ ಇದೆ. ಅದಕ್ಕಾಗಿ viratkohli ಫುಟ್ಬಾಲ್ ಕ್ಲಬ್ಗೆ ಮೂವತ್ಮೂರು ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನು ಕೊಹ್ಲಿ ಫಿಟ್ನೆಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. ಇದಕ್ಕಾಗಿ ಫಿಟ್ನೆಸ್ ಸೆಂಟರ್ಗೆ viratkohli ಬರೋಬ್ಬರಿ ತೊಂಬತ್ತು ಕೋಟಿ ರೂಪಾಯಿ ಹಣವನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಕೊಹ್ಲಿ ವ್ರಾಗನ್ ಅನ್ನೋ ತಮ್ಮದೇ ಆದ ಫ್ಯಾಷನ್ ಬ್ರ್ಯಾಂಡ್ ಅನ್ನು ಹೊಂದಿದ್ದು ಇದರ ಬೆಲೆ ಬರೋಬ್ಬರಿ ಹದಿಮೂರು ಪಾಯಿಂಟ್ ಎರಡು ಕೋಟಿ ರೂಪಾಯಿ. ಮುಂಬೈನ ವರ್ಲಿ ಅಷ್ಟೇ ಅಲ್ಲದೆ ಕೊಹ್ಲಿ ವರ್ಸೋವಾದಲ್ಲಿ ಹತ್ತು ಕೋಟಿ ಮೊತ್ತದ ಫ್ಲಾಟ್ ಅನ್ನ ಹೊಂದಿದ್ದಾರೆ. ಇನ್ನು ಕೊಹ್ಲಿ ಫುಡಿ ಆಗಿದ್ದು ಅನೇಕ ರೆಸ್ಟೋರೆಂಟ್ಗಳನ್ನ ಕೂಡ ಹೊಂದಿದ್ದಾರೆ. ಚೈನ್ಸ್ ಆಫ್ ರೆಸ್ಟೋರೆಂಟ್ಗಳಿವೆ, ಇದು ಕೂಡ ಕೋಟಿ ಕೋಟಿ ಮೊತ್ತದ್ದೇ ಆಗಿದೆ. ಇನ್ನು ಕೊಹ್ಲಿ ತಿಂಗಳ ಆದಾಯ ಕೇಳಿದ್ರೆ ಬಾಯಿ ಮೇಲೆ ಬೆರಳಿಡ್ತೀರಾ. ನಮ್ಮ ಲೈಫ್ನಲ್ಲಿ ಕೆಲವರಿಗೆ ಇದನ್ನ ಇಷ್ಟು ಹಣ ನೋಡಿರ್ತೀವೋ ಇಲ್ವೋ. ಒಂದು ಪಾಯಿಂಟ್ ಮೂರು ಕೋಟಿಯಷ್ಟು ತಿಂಗಳ ಆದಾಯವನ್ನ ಕೊಹ್ಲಿ ಪಡಿತಾರೆ. ಹಾಗೆ ಬೇರೆ ಬೇರೆ ಫಾರ್ಮೆಟ್ನ ಮ್ಯಾಚ್ಗೆ ಮೂರರಿಂದ ಐದು ಲಕ್ಷ ರೂಪಾಯಿ ಸಂಭಾವನೆ ಕೂಡ ಪಡಿತಾರೆ.
ಕೊಹ್ಲಿ ಅನೇಕ ಬ್ರ್ಯಾಂಡ್ಗಳನ್ನ ಎಂಡೋರ್ಸ್ ಮಾಡ್ತಿದ್ದು, ಒಂದು ಆಡ್ಗೆ ಬರೋಬ್ಬರಿ ಏಳರಿಂದ ಹತ್ತು ಕೋಟಿ ರೂಪಾಯಿ ಚಾರ್ಜ್ ಮಾಡ್ತಾರೆ. ಕೊಹ್ಲಿ ವಿಶ್ವದ ಲೀಡಿಂಗ್ ಹಾಗೂ ರಿಚೆಸ್ಟ್ ಕ್ರಿಕೆಟರ್ನಲ್ಲಿ ಅಗ್ರ ಸ್ಥಾನದಲ್ಲಿ ನಿಲ್ತಾರೆ. ಇದು ಕಿಂಗ್ ಕೊಹ್ಲಿಯ ರಿಚೆಸ್ಟ್ ಲೈಫ್. ಕೊಹ್ಲಿಗೆ ಇವೆಲ್ಲ ಒಂದೇ ದಿನದಲ್ಲಿ ಸಿಕ್ಕಿದಂತೂ ಅಲ್ವೇ ಅಲ್ಲ. ಇದೆಲ್ಲ ಕ್ರಿಕೆಟ್ನ ಪ್ರತಿ ಅವರ ಶ್ರದ್ಧೆ, ಶ್ರಮದಿಂದ ದೊರೆತಿದ್ದು. ಇದು ಈ ಹೊತ್ತಿನ ವಿಶೇಷ ಕಂಟೆಂಟ್. ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ನೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ.